ಸರ್, ನಿಮ್ಮ ಪ್ರಕಾರ ಯಾರು ಗೆಲ್ಬೇಕು? ಈಗ ಇತ್ತೀಚಿನ ದಿನಮಾನಗಳಲ್ಲಿ ಬಹಳ ಚರ್ಚೆ ಆಗ್ತಾ
ಅಲ್ಲ, ಬಿ ಜೆ ಪಿಯೇ ಬರಬೇಕು. modi ಕಂಡ್ರೆ ಹೊಸಿ ಪಾಕಿಸ್ತಾನ, ಚೈನಾ ಇವೆಲ್ಲ ಹೊಸಿ ಹೆದರ್ತಾರೆ. ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಂಡಿಯಾ ಅನ್ನೋದು ಒಂದು ಪ್ರಸಿದ್ಧಿಯಾಗಿದೆ.
ಹ್ಮ್ ಹಾಂ ಸರ್.
ಈಗ modi ನೇ ಬರಬೇಕು. ಈಗ ಬೇರೆಯವ್ರು ಕಾಂಗ್ರೆಸ್ನವ್ರು ಬಂದರೆ ಏನು ಮಾಡ್ತಾ ಇಲ್ಲ. ಇವರು ಯಾರು ರೈತರಿಗೆ ಯಾರು ಏನು ಮಾಡ್ತಾರೆ ಕಣ್ರಿ.
ಹ್ಮ್
ಈಗ ರೈತರು ಅಲ್ಲಿ ಡೆಲ್ಲಿ ಬಾರ್ಡ್ರಲ್ಲಿ ಸಾಯ್ತಾವ್ರೆ. ಯಾವ ಫರ್ಟಿಲೈಸರ್ದು ರೇಟ್ ಯಾರೂ ಕಡಿಮೆ ಮಾಡ್ತಾ ಇಲ್ಲ. ಯಾವ ಸರ್ಕಾರ ಬಂದರೂ ಕಡಿಮೆ ಮಾಡ್ತಾ ಇಲ್ಲ.
ಓಕೆ.
ಹ್ಞೂ
ಹಾಂ ಸರ್.
ರೈತರಿಗೆ ಅನುಕೂಲ ಆಗಬೇಕು, ಫರ್ಟಿಲೈಸರ್ ರೇಟ್ ಕಡಿಮೆ ಮಾಡೋಕು, ಸಬ್ಸಿಡಿ ಕೊಡಬೇಕು, ಬ ಬರ ಪರಿಹಾರ ಕೊಡಬೇಕು. ಇವೆಲ್ಲ ಮಾಡಿದ್ರೆ ರೈತರಿಗೆ ಅನುಕೂಲ ಆಯ್ತದೆ. ಏನು ಮಾಡಿದ್ರೆ ಯಾವ ಸರ್ಕಾರ ಬಂದರೆ ಏನು ಪ್ರಯೋಜನ?
ಸರ್, ಇವಾಗ ನೀವು ಸಿಟಿಲಿದ್ದೀರಿ, ಆದ್ರೆ ರೈತರ ಬಗ್ಗೆ ನೀವು ಕಾಳಜಿಯನ್ನು ವಹಿಸ್ತಾ ಇದ್ದೀರಿ, ಯಾಕೆ ಸರ್?
ನಾನು ದೊಡ್ಡ ರೈತನೇ ಆಗಿದ್ದನು, ಎಪ್ಪತ್ತು ಎಕರೆ ವ್ಯವಸಾಯ ಮಾಡುತ್ತಿದ್ದೆ.
ಹಾಂ.
ಅದರಿಂದ ರೈತರ ಬಗ್ಗೆ ಕೇಳ್ತಾ ಇರೋದು ನಾನು.
ಓಕೆ.
ನಾನು ರೈತ, ನಮ್ಮದು ಜಮೀನಿದೆ, ನಮ್ಮದು ಏಳೆಂಟು ಎಕರೆ ಜಮೀನಿದೆ, ಎಲ್ಲ ತೆಂಗು ತೋಟ ಎಲ್ಲ ಇದೆ. ಅದ್ರ ಕಷ್ಟ ನಮಗೆ ಚೆನ್ನಾಗಿ ಗೊತ್ತು.
ಆದ್ರೆ ಸರ್, ಈ ಸರ್ಕಾರಗಳು ಆಧುನೀಕರಣವನ್ನ ನೋಡ್ತಾ ಇವೆ ಅಂತ ಎಲ್ಲೋ ಅನಿಸ್ತಾ ಐತೆ.
ಆದ ಕಾರಣ ತಂದು ಸೌಲಭ್ಯ ಕೊಡ್ಬೇಕಲ್ಲ ಸರ್ಕಾರ.
ಹಾಂ ಹಾಂ.
ಎಲ್ಲಿ ಕೊಡ್ತಾ ಇದೆ ಸೌಲಭ್ಯ? ನಾವೆಲ್ಲ ತಂದ್ಬಿಟ್ಟಿವಿ ಮಾಡಿಬಿಟ್ಟಿವಿ ಅಂದರೆ ಕೊಡೋರು ಬೇಕಲ್ಲ.
ಹ್ಮ್ ನಾವೀಗ ಕರೆಂಟ್ನೇ ಫ್ರೀಯಾಗಿ ಕೊಟ್ಟಿದ್ದೀವಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ.
ಕರೆಂಟ್ ಯಾತ್ರಿ ಕೊಟ್ಟರು ಇವರನ್ನು ಸುಮ್ಮನೆಗೆ ಓಟ್ ಕೊಡು ಬರಲಿ ಅಂದ್ಬಿಟ್ಟು ದುಡ್ಡು ಹೊಡಿಕೆ ಒಂದು ಚಾನ್ಸ್ ಅಷ್ಟೇ.
ಹಾಂ ಹಾಂ.
ಕರೆಂಟ್ ಯಾಕೆ ಫ್ರೀ ಕೊಡಬೇಕಾಯ್ತು?
ಅಲ್ಲ, ರೈತರಿಗೆ ಒಳ್ತಾಗ್ಲಿ ಅಂತ ಅಂದ್ಬಿಟ್ಟೆ ತಾನೇ.
ರೈತರಿಗೆ ಎಲ್ಲಿ ಸಿಟಿಯವ್ರಿಗೆ ಎಲ್ಕ ಬರ್ತದೆ ಈಗ ಅದು ಕರೆಂಟು? ಯಾರು ಇನ್ನೂರು ಯೂನಿಟ್ ಇರ್ತಾರೆ, ಎಲ್ಕ ಬರ್ತದೆ. ಬರೀ ರೈತರಿಗೆ ಒಬ್ರಿಗೆ ಇಲ್ಲ.
ಸರ್ ಓಕೆ, ಇವಾಗ ಇದು ಬಿಟ್ಟಿ ಭಾಗ್ಯಗಳೆಲ್ಲ ಕೊಡ್ತಾ ಇದ್ದಾರೆ, ಇದ್ರ ಅವಶ್ಯಕತೆ ಇದೆ ಅಂತ ನಿಮ್ಗೆ ಅನಿಸ್ತಾ ಇದೆ?
ಯಾ ಅವಶ್ಯಕತೆ ಇರಲಿಲ್ಲ ರೀ.
ಹಾಂ, ಯಾಕೆ?
ಈಗ ಹಳ್ಳಿಗಳಲ್ಲಿ ಜನ ಗೇಯ್ದು ಬಿಟ್ಬಿಡ್ತು, ರೈತರ ಜಮೀನುಗಳೆಲ್ಲ ಪಾಳು ಬಿದ್ದವೆ, ಯಾರೂ ಬರ್ತಾ ಇಲ್ಲ ಗೇಯ್ಕೆ.
ಒಟ್ನಲ್ಲಿ ಆರ್ಥಿಕ ಸ್ಥಿತಿ ಬಿದ್ದೋಗುತ್ತೆ ಇದ್ರಿಂದ ಅಂತ ಹೇಳ್ತಾ ಇದ್ದೀರಿ.
ಆರ್ಥಿಕ ಸ್ಥಿತಿ ಕೂಲ್ಗೆಟ್ಟೋಗಿದೆ. ಈಗ modi ಕೊಡ್ತಾ ಇರೋದು ಅಕ್ಕಿ ಸಿದ್ದರಾಮಯ್ಯ ನಾನೇ ಕೊಡ್ತೀನಿ ಅಂತಾನೆ.
ಹೌದು.
ಅದು ಐದು ಕೆ ಜಿನೂ ಕೊಡ್ತಾ ಇಲ್ಲ. ಮೂರು ಕೆ ಜಿ ಅಕ್ಕಿ ಕೊಟ್ಟರೆ ಎರಡು ಕೆ ಜಿ ರಾಗಿಯೋ ಅಥವಾ ಎರಡು ಕೆ ಜಿ ಜೋಳನೋ ಏನೋ ಕೊಡ್ತಾನೆ.
ಹ್ಮ್
ಐದು ಕೆ ಜಿನೂ ಪೂರ್ತಿ ಕೊಡ್ತಾ ಇಲ್ಲ. ಈಗ ಎಲ್ಲ ಕಡೆ ಅಕ್ಕಿಯವ್ರು ಸಿಗಾಕೊಂಡು ಮೂರು ಮೂರು ಕೋಟಿ ನಾಲ್ಕು ಕೋಟಿ ಅಕ್ಕಿ ಅಂತ ಎಲ್ಲ ದರೋಡೆ ಆಯ್ತಾವೆ.
ಹ್ಮ್
ಅಕ್ಕಿ ಹೋಟ್ಲಿಗೂ ಮಾರ್ಕೋತಾರೆ. ಆಮೇಲೆ ಈಗ ಜನಗಳು ಕೊಡ್ತಾರಲ್ಲ.
ಹ್ಮ್
ಈಗ ಬೆಂಗಳೂರಲ್ಲಿ ಮನೆಯೊಳಗೆ ಕ ಕೆಲಸ ಮಾಡೋಕ್ಕೆ ಬರ್ತಾರೆ, ಅವ್ರಿಗೆ ಮನೇಲಿ ಊಟ ಎಲ್ಲ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆ ಬಿ ಪಿ ಎಲ್ ಕಾರ್ಡ್ ಇರ್ತದೆ. ಅವ್ರು ಅಕ್ಕಿ ಕೊಡ್ತಕ್ಕೆ ಹೋಗಿ ಹೋಟ್ಲಿಗೆ ಮಾರ್ತಾರೆ.
ಹಾಂ ಹಾಂ
ಹೋಟ್ಲವ್ರು ನಮ್ಮ ತಲೆ ಮೇಲೆ ಬಡಿತಾರೆ.
ಹಾಂ.
ಇದ್ರ ಬಗ್ಗೆ ಯಾರು ಗೊತ್ತು?
ಓಕೆ. ಈತ ಅಂದರೆ ಸಾಮಾನ್ಯ ಜನರು ಕೂಡ ಈ ಕೆಲಸ ಮಾಡೋರು ಕೆಲಸ ಮಾಡೋರೆಲ್ಲ ಅಲ್ಲೇ ಕೊಡ್ತಾರೆ.
ಹ್ಞೂ
ಸೊ ಆ ಒಂದು ಅಕ್ಕಿಗಳನ್ನೆಲ್ಲ ಹೋಟ್ಲಿಗೆ ಮಾರ್ತಾ ಇದ್ದಾರೆ.
ಹ್ಞೂ ಇಲ್ಲಿ ಬೆಂಗಳೂರಲ್ಲಿರೋರು ಎಲ್ಲ ಮಾರ್ತಾರೆ, ಅವ್ರ ಮನೇಲಿ ಊಟ ಕೊಡ್ತಾರೆ, ಎಲ್ಲ ಒಂದು ಏಳೆಂಟು ಮನೆಗೆ ಹೋಯ್ತಾರೆ, ಏಳೆಂಟು ಮನೆ ಮನೆ ತಿಂಡಿ ಊಟ ಸಿಕ್ಕಿದಷ್ಟು ಆಯ್ತಲ್ಲ.
ಹಾಂ ಹಾಂ Okay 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 okay
ಕೆಲವರು ಸ್ಕೂಟ್ರಲ್ಲಿ ಓಡಾಡ್ತಾವ್ರೆ ಮನೆ ಕೆಲಸ ಮಾಡೋರು.
ಹೌದು.
ಹಾಂ,
ಹ್ಞೂ
ಇದಕ್ಕೇನು ಹೇಳ್ತೀರಿ?
ಸರ್, ಇನ್ನು ಈ ಏರಿಯಾದ ನೀವು ಈಗ ಎಲೆಕ್ಷನ್ಗೆ ವೋಟ್ ಹಾಕ್ತೀರಿ, ಈ ಏರಿಯಾದ ಎಂ ಪಿ ಕ್ಯಾಂಡಿಡೇಟ್ ನೋಡಾಕ್ತೀರಾ ಅಥವಾ modi ಅಥವಾ ಕಾಂಗ್ರೆಸ್?
ಇಲ್ಲ, ಎಂ ಪಿ ಕ್ಯಾಂಡಿಡೇಟ್ ನೋಡ್ತೀವಿ, modi ನ ನೋಡ್ತೀವಿ. ಇಲ್ಲಿ ಈಗ ನಮಗೆ ಮಂಜುನಾಥ ಡಾಕ್ಟ್ರು ಒಳ್ಳೆ ಕೆಲಸ ಕಾರ್ಯ ಮಾಡೋರೆ, ಆಪ್ರೇಷನ್ಗಳು ಅವು ಇವೆಲ್ಲ ಚೆನ್ನಾಗಿ ಮಾಡೋರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಳ್ಳೆ ಹೆಸರು ಗಳಿಸೋರೆ, ಅವ್ರಿಗೆ ಓಟ್ ಹಾಕ್ತೀವಿ.
ಹಾ.
ಓಕೆ
ಓಕೆ ಓಕೆ ಸರ್, ಈ ರೀತಿ ನೀವು ಹೇಳಿದ್ರೆ ತುಂಬಾ ಜನ ಹೇಳ್ತಾ ಇದ್ದಾರೆ modi ಅವ್ರು ಬಂದ್ರೆ ಚೆನ್ನಾಗಿರುತ್ತೆ ಅಂತ.
ಅದೇ modi ಬಂದರೆ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಚೆನ್ನಾಗಿರ್ತದೆ.
ಹಾ ಸರ್. ಹ್ಮ್
ಈಗ ಪಾಕಿಸ್ತಾನ ಹದ್ಬಸ್ತಲ್ಲಿ ಇಡ್ಬೋದು, ಚೈನಾ ಹದ್ಬಸ್ತಲ್ಲಿ ಇಡ್ಬೋದು, ಇವೆಲ್ಲ ಕೆಲವು ಬಾಂಗ್ಲಾದೇಶ ಇವೆಲ್ಲ ಹದ್ಬಸ್ತಲ್ಲಿ ಇಡ್ಬೋದು.
ಹ್ಮ್ ಹ್ಮ್
ಈಗ ಸಿ ಸಿ ಎ ಅಂತ ಏನೋ ಜಾರಿಗೆ ತಂದವ್ರೆ, ಅದರ ಹಿಂದೂಗಳಿಗೆ, ಸಿಖ್ಖರಿಗೆ, ಜೈನ, ಬುದ್ಧಿಮ್ಸು, ಪಾರ್ಸಿಗಳಿಗೆ ಕೊಡಲಿ ಪೌರತ್ವ. ಅಲ್ಲಿ ಫಾರಿನ್ ಪಾಕಿಸ್ತಾನದಲ್ಲಿ ಸಾಯ್ತಾವ್ರೆ ಹಿಂದೂಗಳು,
ಹ್ಮ್
ಅವ್ರಿಗೆಲ್ಲ ಬಂದವ್ರು ಕೊಡಲಿ ಪೌರತ್ವ.
ಓಕೆ.
ಹ್ಮ್ ಹ್ಮ್ ಹ್ಮ್
ಹಿಂದೂಗಳ ಸಂಖ್ಯೆ ಬೆಳೀಬೇಕು.
ಹ್ಮ್ ಹ್ಮ್ ಸರ್, ನೀವು ಹಿಂಗಂತ ಅಂದ್ರೆ, ಆದ್ರೆ ಒಂದು ಆರೋಪನೂ ಕೂಡ ಇದೆ, ಆ ಮುಸ್ಲಿಂ ಜನಾಂಗ ನಾಲ್ಕು ಜನ, ಐದು ಜನ, ಹತ್ತು ಜನ ಮಕ್ಕಳನ್ನ ಮಾಡ್ಕೊಳ್ತಾರೆ, ಹಿಂದೂಗಳಿಗೆ ಮಾತ್ರ ಒಂದು.
ಹ್ಞೂ ಈಗ ಅವರಲ್ಲೇ ಎರಡು ಮೂರು ಮಾಡ್ಕತ್ತಾರೆ. modi ಈಗ ತಲಾಕ್ ತಂದಾದ್ಮೇಲೆ ನಾರ್ತ್ ಇಂಡಿಯಾದಲ್ಲಿ ಯು ಪಿಲೆಲ್ಲ ಮುಸ್ಲಿಂ ಹೆಂಗಸ್ರುಗಳೇ ಬಿ ಜೆ ಪಿಗೆ ಓಟ್ ಕೊಡ್ತಾರೆ,
ಹಾ.
ಹ್ಞೂ ಹ್ಞೂ ಹ್ಞೂ
ಅದ್ಯಾರಿಗೂ ಗೊತ್ತಾಯ್ತಾ ಇಲ್ಲ. ಇಲ್ಲಿ ನಮ್ಮ ಸೌತಲ್ಲಿ ಒಂದು ಸ್ವಲ್ಪ ಇದು ಇನ್ನುವೇ ಅವ್ರು ಯಾಕೆ ಮೂರು ಜನ ಹೆಂಡ್ತಿ ಕಟ್ಕೋಬೇಕು, ಹದಿನೈದು ಇಪ್ಪತ್ತು ಮಕ್ಳು ಯಾಕೆ ಕೂರಿಸ್ಬೇಕು?
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಪಾಕಿಸ್ತಾನದ ಇರೋದು ಹತ್ತು ಕೋಟಿಯೋ ಹನ್ನೆರಡು ಕೋಟಿಯೋ, ನಮ್ಮಲ್ಲಿ ಮೂವತ್ತೈದು ಕೋಟಿ ಇದೆ
ಹ್ಞೂ
ಹ್ಮ್
ಹ್ಞೂ ಹ್ಞೂ
ಮುಸ್ಲಿಮು.
ಹ್ಮ್ ಹೌದು.
ಅವರು ನಮ್ಮ ರೈತ ಬೆಳೀತಾವ್ರದೇ ತಗೋತಾರೆ, ನಮಗೆ ಮಾರ್ತಾರೆ. ಈಗ ಮಾವಿನ ಗಿಡ ಹಾಕ್ತೀವಿ, ನಮ್ಮಲ್ಲೇ ತಗೋತಾರೆ, ತಿರುಗಿ ನಮಗೆ ಮಾರ್ತಾರೆ.
ಹ್ಞೂ
ಅವ್ರು ಕಷ್ಟಪಡೋದು ಏನಿಲ್ಲ, ಒಂದು ಸೈಕಲ್ ನಟ್ಟು ಬಿಡ್ತಾರೆ, ಪಂಚರ್ ಹಾಕ್ತಾರೆ, ಎಲ್ಲ ಮಾಡ್ತಾರೆ. ನಮ್ಮ ಜನ ಯಾರು ಮಾಡಲ್ರು.
ಸರ್ ಓಕೆ, ಇನ್ನು ಆ, ಇನ್ನೊಂದ್ ಕಡೆ ಹೇಳ್ತಾರೆ ಯೋಗಿ ಆದಿತ್ಯನಾಥ್ ಅವ್ರ ಏನಾರ ಬಂದ್ಬಿಟ್ರೆ ಇನ್ನು ತುಂಬಾ ಚೆನ್ನಾಗಿರುತ್ತೆ modiಗಿಂತ.
ಅವನು modiಗಿಂಟು ಚೆನ್ನಾಗಿ ಮಾಡ್ತಾನೆ,
ಹಾ.
ಹ್ಞೂ
ಬರ್ಬೇಕು ಅವನು ಯೋಗಿ.
ಹ್ಮ್ ಹ್ಮ್ ಹ್ಮ್
ಓಕೆ.
ಯಾಕೆ ಅವನು ಬ್ರಹ್ಮಚಾರಿ, ಅವನೇನು ಮಾಡ್ಕೋದಿಲ್ಲ. ಈಗ ಮುಸ್ಲಿಮ್ಗೆಲ್ಲ ಸರ್ಕಾರ ಏನಾರು ಅವರು ಗಲಾಟೆ ಮಾಡ್ಕೋದ್ರೆ ಅವರವೆಲ್ಲ ಮನೆ ಒಡೆದು ಹಾಕೋದು, ಇದು ಮಾಡೋದು ಎಲ್ಲ ಮಾಡ್ತಾನೆ. ಯೋಗಿ ಬರ್ಬೇಕು ಅವನು.
ಓಕೆ.
modi ಬಿಟ್ರೆ ನೆಕ್ಸ್ಟ್ ಯೋಗಿಯೇ ಬರೋದು. ಚೆನ್ನಾಗಿ ಮಾಡ್ತಾನೆ ಅಡ್ಮಿನಿಸ್ಟ್ರೇಷನ.
ಹ್ಞೂ ಹ್ಞೂ.
ಅವ್ನು ಹೆಂಡ್ತಿ ಮಕ್ಕಳಿಲ್ವಲ್ಲ,
ಅಲ್ಲ ಸರ್, ಹೆಂಡತಿ ಮಕ್ಳು ಇಲ್ದವ್ರಿಗೆ ಸಾಮಾನ್ಯ ಜನರ ಪರಿಸ್ಥಿತಿ ಹೇಗೆ ಗೊತ್ತಾಗತ್ತೆ ಅಂತಕ್ಕಂಥದ್ದು ಕೆಲವರು.
ಗೊತ್ತಿದೆ. ಈಗ ಯು ಪಿಲಿ ಎಷ್ಟೋ ಚೆನ್ನಾಗಿ ಮಾಡ್ತಾವನ ಅವನು.
ಹಾಂ
ಪರಿಸ್ಥಿತಿ ಗೊತ್ತಾಯ್ತಾ ಇದೆ. ಈಗ modi ಈ ರೈತರುಗಳಿಗೆ ವರ್ಷಕ್ಕೆ ಆರು ಸಾವಿರ ಕೊಡ್ತಾನೆ, ನಾಲ್ಕು ತಿಂಗಳಿಗೆ ಎರಡೆರಡು ಸಾವಿರ. ಇಲ್ಲಿ ಯಡಿಯೂರಪ್ಪ ಅದನ್ನ ಎರಡೆರಡು ಸಾವಿರ ನಾಲ್ಕು ಸಾವಿರ ಕೊಡ್ತಿದ್ದ. ಅದ ಸಿದ್ದರಾಮಯ್ಯ ಸರ್ಕಾರ ಬಂದು ನಿಲ್ಸದೆ.
ಹ್ಮ್
ಇದಕ್ಕೇನು ಹೇಳ್ತೀರಿ? ಅದ ಇನ್ನೂ ಜಾಸ್ತಿ ದುಡ್ಡು ಕೊಡ್ಬೇಕು ರೈತರಿಗೆ.
ಅಂದ್ರೆ ರೈತರು ಉದ್ಧಾರ ಆದ್ರೆ ಎಲ್ಲಾನು ಉದ್ಧಾರ ಆದಂಗೆ ಅಂತ.
ರೈತರು ಉದ್ಧಾರ ಆದರೆ ನಿಮ್ಗೆ ಆಹಾರ ಪದಾರ್ಥ ಸಿಕ್ಕುದು, ಇಲ್ಲಾಂದ್ರೆ ಸಿಕ್ಕೋಲ್ತು.
ಹೌದು.
ಈಗ ನೋಡಿ, ಎಳ್ನೀರು ನಮ್ಮಲ್ಲಿ ಹತ್ತಕ್ಕೋ ಇಪ್ಪತ್ತಕ್ಕೋ ತಗೋತಾನೆ, ಇಲ್ಲಿ ನಲ್ವತ್ತು ನಲ್ವತ್ತೈದು ಕೊಡಿತಾನೆ.
ಹ್ಮ್ ಹೌದು.
ಎಷ್ಟು ಲಾಭ? ಕುಂತಿರೋ ಲಾಭ ಜಾಸ್ತಿ, ಬೆಳೆದವನಿಗೇನು ಲಾಭ ಇಲ್ಲ.
ಹ್ಮ್ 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 ಹೌದು.
ಅಲ್ಲಿ ಅವ್ರಿಗೆ ಇದು ತಂದು ಕೊಡೋರಿಗೆ ಒಂದು ಎಳ್ನೀರಿಗೆ ಎರಡು ರೂಪಾಯಿ ಮೂರು ರೂಪಾಯಿ ಬೀಳ್ತದೆ.
ಹ್ಮ್
ಈಗ ಒಂದು ಇಪ್ಪತ್ತು ತಗೋದ್ರೆ ನಮ್ತಾವು ಇಪ್ಪತ್ತೈದು ರೂಪಾಯಿ ಬಿಡ್ಬೋದು, ನಲ್ವತ್ತು ರೂಪಾಯಿಗೆ ಮಾರ್ತಾರೆ.
ಹ್ಮ್ ಹ್ಮ್
ಹದಿನೈದು ರೂಪಾಯಿ ಯಾರಿಗೆ ಲಾಭ?
ಹೌದು
ರೈತನಿಗಿಲ್ಲ.
ಹೌದೌದು.
ಇಲ್ಲಿ ಕುಂತ್ಕೊಂಡು ಹೊಡೆಯೋರು ಲಾಭ.